ನಮ್ಮ ಪಾಡಿಗೆ ನಾವು ಕಷ್ಟಪಟ್ಕೊಂಡು ಜೀವನ ನಡೆಸ್ತಾ ಇದ್ರೆ, ಯಾರಿಗೂ ತೊಂದರೆ ಕೊಡೋದು ಬೇಡಪ್ಪ, ನಾವಾಯಿತು ನಮ್ಮ ಕೆಲಸ ಆಯ್ತಪ್ಪ ಅಂತ ಇದ್ದರೆ, ಅಥವಾ ಬೆಟ್ಟದ ಮೇಲೆ ಸೈಕಲ್ ಹೊಡೆಯೋ ರೇಂಜಿಗೆ ನಾವು ಹಾರ್ಡ್ ವರ್ಕ್ ಮಾಡ್ತಾ ಇದ್ರೆ, ಇವ್ರು ಯಾರಪ್ಪ ಕೆಲವು ಜನ negative thoughts, negative intentions, negative ವೈಬ್ಸ್ನ ಕಳಿಸೋರು, ಈ ಥರ ಜಲಸಿಯಲ್ಲಿ ನಮಗೆ ಕೆಟ್ಟದ್ದು ಮಾಡಬೇಕು ಅಂತ ಅಂದ್ಕೊಳ್ತಾ ಇರೋರು. ಫಸ್ಟ್ ಆಫ್ ಆಲ್ ಈ ಥರ ಮ್ಯಾನಿಪುಲೇಟಿವ್ Energy ಇದೆ, ಮ್ಯಾನಿಪುಲೇಟ್ ಮಾಡೋಕ್ಕೆ ಈ ಥರ ಎಲ್ಲ ಟ್ರೈ ಮಾಡ್ತಾ ಇದ್ದಾರೆ ಅಂತ ಅರ್ಥ ಮಾಡ್ಕೊಳ್ಳೋಷ್ಟರಲ್ಲೇ ಎಷ್ಟೋ ಟೈಮ್ ಹೊಟ್ಟೋಗುತ್ತೆ. ಹಾಗಾದರೆ ಇದನ್ನು ಅರ್ಥ ಮಾಡ್ಕೊಳ್ಳೋದು ಹೇಗೆ, ಇದಕ್ಕೆಲ್ಲ ಏನು ರೆಮಿಡಿ? ಬನ್ನಿ ಈ ಸಂಚಿಕೆಯಲ್ಲಿ ಅರ್ಥ ಮಾಡ್ಕೊಳ್ಳೋಣ. ನಮಸ್ಕಾರ ವೀಕ್ಷಕರೇ, ನಮ್ಮ Dr Purvi Jayaraj Kannada ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಎಷ್ಟೋ ಜನ ನಮಗೆ ಕೆಟ್ಟದ್ದು ಮಾಡಬೇಕು, ನಮ್ಮಿಂದ ಅವ್ರಿಗೇನೋ ಲಾಭ ಬೇಕಾಗಿರೋದ್ರಿಂದ ಚೀಟ್ ಮಾಡಿದ್ರೂ ಪರವಾಗಿಲ್ಲ, ಅವ್ರಿಗೆ ಲಾಭ ಸಿಕ್ಬಿಡ್ಬೇಕು, ಅಥವಾ ನಾವು ಹಾಳಾಗಿ ಅವರು ಖುಷಿ ಪಡಬೇಕು, ಅಥವಾ ಅವ್ರಿಗಿಂತ ನೀವು ಒಂದು ಸ್ವಲ್ಪ ಕೂಡ ಬೆಳೆಯೋಂಗಿಲ್ಲ, ಅದರಿಂದ ತೊಂದರೆ ಕೊಡಲೇಬೇಕು, ಅಥವಾ ನಿಮ್ಮನ್ನು ಕಂಟ್ರೋಲ್ ಮಾಡಬೇಕು, ನೀವು ದುಃಖದಲ್ಲಿರಬೇಕು, ನಿಮ್ಮ ಮುಂದೆ ಒಳ್ಳೆಯವ್ರ ಥರ ಪ್ರಿಟೆಂಡ್ ಮಾಡಿ, ಒಳ್ಳೇದು ಮಾಡೋ ಥರ ಆ್ಯಕ್ಟಿಂಗ್ ಮಾಡಿ ಕೊನೆಗೆ ನಿಮ್ಮದನ್ನು ನಿಮ್ಮಿಂದ ಕಿತ್ಕೊಂಡ್ಬಿಡ್ಬೇಕು. ಈ ಥರ ಬುದ್ಧಿ ಇರೋರು ಲೈಫಲ್ಲಿ ಪದೇ ಪದೇ ಅಲ್ಲ ಅಂದರೂ ಒಂದಿಬ್ಬರಾದರೂ ಬಂದೇ ಬರ್ತಾರೆ. ಆ್ಯಂಡ್ ನಮ್ಮನ್ನು ಒಳಗಡೆಯಿಂದ ಶೇಕ್ ಮಾಡಿಬಿಡ್ತಾರೆ. ಮತ್ತೆ ಆ ಇಂಬ್ಯಾಲೆನ್ಸಿಂದ ಬ್ಯಾಲೆನ್ಸ್ ತಗೊಳ್ಳೋ ಅಷ್ಟೊತ್ತಿಗೆ ಎಷ್ಟೋ ವರ್ಷಗಳ ಸಕ್ಕಂತ ಹಾಗೆ ಕಳೆದೇ ಹೋಗುತ್ತೆ ಅಲ್ವಾ? ಎಸ್, ಈ ಥರ harmful intention, intent, negative vibes, negative energy, ಅಥವಾ ಇನ್ನೂ ತುಂಬ ತುಚ್ಛವಾದ ಆ ಒಂದು ನೆಗೆಟಿವ್ ಆಗೇ ಮಾಡಬೇಕು ಅನ್ನೋ ಥರದ್ದೊಂದು ಕ್ರಿಯೆಗಳು, ಇದೆಲ್ಲ ಹೇಗೆ ಮಾಡ್ತಾರೆ? ವೆಲ್, ಇದು ತುಂಬ ಡೀಪ್ ಸೈನ್ಸ್. ಅಫ್ಕೋರ್ಸ್ ನಾನು ವಿಡಿಯೋಲಿ ಅದ್ರ ಬಗ್ಗೆ ವಿಸ್ತಾರವಾಗಿ ಹೇಳೋಕ್ಕಾಗಲ್ಲ, ಆದರೆ ಎರಡು ಪಾಯಿಂಟ್ ಹೇಳ್ತೀನಿ, ದಯವಿಟ್ಟು ಗಮನಿಸಿ. ಆದರೆ ಒಂದು ಡಿಸ್ಕ್ಲೇಮರ್ ಕೊಡ್ತಾ ಇದ್ದೀನಿ ನಾನು ಈ ವಿಡಿಯೋಲಿ, ದಯವಿಟ್ಟು ದಯವಿಟ್ಟು ಇದನ್ನು ಗಂಭೀರವಾಗಿ ತಗೊಳ್ಳಿ. ನಾನು ಇವಾಗ ಹೇಳಿದ್ದೆಲ್ಲ ಎಲ್ಲರಿಗೂ ಇರೋ ಪ್ರಾಬ್ಲಮ್ಗೆ ಅಪ್ಲೈ ಆಗುತ್ತೆ. ನಿಮಗೆ ಪ್ರಾಬ್ಲಮ್ ಇದ್ದರೆ ಯಾರೋ ನಿಮಗೆ ಕೆಟ್ಟದ್ದು ಮಾಡ್ತಾ ಇದ್ದಾರೆ ಈ ಥರ, ಅದಕ್ಕೆ ಪ್ರಾಬ್ಲಮ್ ಆಗಿದೆ, ನೀವೆಲ್ಲರೂ ಇದೇ ಆ್ಯಂಗಲಲ್ಲಿ ಯೋಚನೆ ಮಾಡಬೇಕು ಅಂತ ಖಂಡಿತ ನಾನು ಹೇಳ್ತಾ ಇಲ್ಲ. ಈ ಥರನೂ ಒಂದು ಪಾಸಿಬಿಲಿಟಿ ಇದೆ ಸಮಸ್ಯೆಗಳಿಗೆ ಅಂತ ತಿಳಿ ಹೇಳಬೇಕು ಅಂತ ನಾನು ಈ ಒಂದು ಡೈಮೆನ್ಷನಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ ಅಷ್ಟೆ. Because ಎಷ್ಟೋ ಸಾರಿ ತುಂಬ ಸಮಸ್ಯೆಗಳು ಬಂದಾಗ ಅಥವಾ ಬ್ಯಾಕ್ ಟು ಬ್ಯಾಕ್ ಸಮಸ್ಯೆ ಬಂದಾಗ ತುಂಬ ಜನ ಏನು ಹೇಳ್ತಾರೆ, ಯಾರೋ ಏನೋ ಮಾಡ್ತಾ ಇದ್ದಾರೆ, ಯಾರೋ ಏನೋ ಮಾಡ್ತಾ ಇದ್ದಾರೆ, ಮಾಡ್ತಿದ್ದಾರೋ ಇಲ್ವೋ ಆ ಒಂದು ವಿಚಾರವನ್ನು ತಲೆಗಂತೂ ಬಿಟ್ಬಿಡ್ತಾರೆ. ನೆಮ್ಮದಿಯಾಗಿ ಇರಕ್ಕೆ ಆಗಲ್ಲ, ಇವರ ಅವರ ಇವರ ಇವರೇ ಇರಬೇಕು ಅಂತ ನಮ್ಮ ಪೊಟೆನ್ಷಿಯಲ್ ಎಲ್ಲ ಅದರಲ್ಲೇ ಲೀಕ್ ಆಗೋಗುತ್ತೆ, ಮಾಡಿದಾರೋ ಇಲ್ವೋ ಸೆಕೆಂಡ್ರಿ. ಅದರಿಂದ ತುಂಬ ಮೆಚ್ಯೂರ್ ಆಗಿ ನೀವು ಈ ಇನ್ಫಾರ್ಮೇಷನ್ನ ರಿಸೀವ್ ಮಾಡಬೇಕು. Okay, right. On this note, ಹೇಗೆ ಮಾಡ್ತಾರೆ ಇದನ್ನು? ವೆಲ್, ಮೊದಲನೇದಾಗಿ ಒಬ್ಬ ವ್ಯಕ್ತಿ ನಿಮಗೆ ಕೆಡಕು ಮಾಡಬೇಕು ಅಂತಿದ್ರೆ ಅವರು ಒಂದು ನೆಗೆಟಿವ್ ಇಂಟೆನ್ಷನ್ನ ಕ್ಲಿಯರ್ ಆಗಿ ಮೊದಲೇ ಸೆಟ್ ಮಾಡ್ಕೊಂಡ್ಬಿಡ್ತಾರೆ. ಫಾರ್ ಎಕ್ಸಾಂಪಲ್, ಯಾರೋ ಪಾರ್ಟ್ನರಾಗಿ ಬಂದರು ನಿಮ್ಮ ಬಿಸ್ನೆಸ್ಗೆ, ಅಥವಾ ಯಾರೋ ರಿಲೇಟಿವ್ ಥರನೋ ಫ್ರೆಂಡ್ ಥರನೋ ನಿಮ್ಮ ಲೈಫ್ ಒಳಗಡೆ ಬಂದರು, ಅವರು ಇವರಿಂದ ಇಷ್ಟಾದರೂ ನಾನು ಲಾಭ ಪಡ್ಕೋಬೇಕು, ಈ ಥರ ಆದರೂ ಮೋಸ ಮಾಡಿಬಿಡಬೇಕು, ಈ ರೀತಿ ನನಗೇನೋ ಬೇಕಾಗಿರೋದನ್ನ ಪಡ್ಕೋಬೇಕು, ಅಥವಾ ಇದನ್ನು ಅವರಿಂದ ಕಿತ್ಕೋಬೇಕು ಅಂತ ಕ್ಲಿಯರ್ ಕಟ್ ಇಂಟೆನ್ಷನ್ ಇರುತ್ತೆ. ಬಟ್ ಖಂಡಿತ ಮುಖವಾಡ ಹಾಕ್ಕೊಂಡ್ಬಿಟ್ಟಿರ್ತಾರೆ. ಸೊ ಈಗ ಈ ಇಂಟೆನ್ಷನ್ ಸೆಟ್ ಆಗೋಗಿದೆ. ಆ ಇಂಟೆನ್ಷನ್ ಸೆಟ್ ಆಗಿರೋದಕ್ಕೆ ಒಂದಷ್ಟು ಥಾಟ್ಸನ್ನ ಅವರು ನಿಮ್ಮ ಕಡೆ ನಿಮಗೆ ಗೊತ್ತಿಲ್ಲದೆ ಇರೋ ಹಾಗೆ ರಿಲೀಸ್ ಮಾಡ್ತಾ ಇರ್ತಾರೆ. ಅವ್ರು ನಿಮ್ಮ ಮುಂದೆ ಇದ್ರೂ ಇರ್ಬೋದು, ಅಥವಾ ಒಳ್ಳೆಯವ್ರ ಥರ ಇದ್ದು ನಾಟಕನೂ ಮಾಡ್ತಾ ಇರ್ಬೋದು. ಆ್ಯಂಡ್ ನಮಗೆಲ್ಲ ಗೊತ್ತಿದೆ, ಎವ್ರಿ ಥಾಟ್ ಹ್ಯಾಸ್ ಪವರ್ ಅಲ್ವಾ? ಸೊ ಈ ಥಾಟ್ಗೆ ಪವರ್ ಇರೋದ್ರಿಂದ ಡೆಫಿನೆಟ್ಲಿ ಅವರ jealousy, negative thoughts, negative intention ಅದೆಲ್ಲ ನಿಮ್ಮ ಪ್ರಭೆ ಅಥವಾ ಪ್ರಭಾವಳಿ ನಾವೇನು ಹೇಳ್ತೀವಿ ಆರಿಕ್ ಫೀಲ್ಡ್, ಅದನ್ನು ಎಂಟರ್ ಮಾಡುತ್ತೆ. ಅಲ್ಲಿ ಲೀಕೇಜಸ್ ಕ್ರಿಯೇಟ್ ಮಾಡೋಕ್ಕೆ ಟ್ರೈ ಮಾಡುತ್ತೆ, ಅಲ್ಲಿಂದ Energy ಸಕ್ ಮಾಡುತ್ತೆ, ಅಲ್ಲಿ ನಿಮ್ಮ Energy ಡಿಸ್ಟರ್ಬ್ ಆಗೋ ಥರ ಖಂಡಿತವಾಗಿಯೂ ಒಂದು ಎನ್ವೈರ್ಮೆಂಟ್ನ ಕ್ರಿಯೇಟ್ ಮಾಡಿಬಿಡುತ್ತೆ ಅನ್ಫಾರ್ಚುನೇಟ್ಲಿ. ಇನ್ನು ಎರಡನೇದು, ಹಲವಾರು ವಿಷಯ ಇದೆ, ನಾನು ಈ ವಿಡಿಯೋಲಿ ಎರಡು ಹಂತದಲ್ಲಿ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಬೇಸಿಕ್ ಲೆವೆಲಲ್ಲಿ ಒಂದಷ್ಟು ರಿಚುವಲ್ಗಳನ್ನು ಮಾಡ್ತಾರೆ ಆ ಇಂಟೆನ್ಷನ್ಗೆ ಮ್ಯಾಚ್ ಆಗೋ ಥರ. ಒಂದಷ್ಟು ಕ್ರಿಯೆಗಳನ್ನು ನಕಾರಾತ್ಮಕವಾಗಿ ಈ ಉದ್ದೇಶದ ಕಡೆ ಸೃಷ್ಟಿ ಮಾಡ್ಕೊಳ್ತಾರೆ. ಅದು ಒಂದು ಆಬ್ಜೆಕ್ಟ್ ಇರಬಹುದು, ಒಂದು ಐಟಮ್ ಇರಬಹುದು, ಅಥವಾ ಯಾವುದೋ ಒಂದು ತಂತ್ರ ಸಾಧನೆಯ ಮಾರ್ಗ ಇರಬಹುದು, ಅಥವಾ ಯಾವುದಾದ್ರೂ ರೀತಿಯಲ್ಲಿ ಅವರು ಆ ಆ್ಯಕ್ಟಲ್ಲಿ ಎನರ್ಜೆಟಿಕಲಿ ಇಂಡಲ್ಜ್ ಆಗುವಂಥದ್ದಿರಬಹುದು, ಅಥವಾ ಆ ಒಂದು ಕ್ರಿಯೆಯಿಂದ ಅವ್ರ ಇಂಟೆನ್ಷನ್ ಏನಿದೆ ಅದು ನಿಮ್ಮ ಕಡೆ ಚಾನೆಲ್ ಆಗಬೇಕು ಆ ಆಬ್ಜೆಕ್ಟ್ ಮುಖಾಂತರ. ಆ ಆಬ್ಜೆಕ್ಟ್ ಮುಖಾಂತರ ಚಾನೆಲ್ ಆಗಿ ಆ ಇಂಟೆನ್ಷನ್ ಅಲ್ಟಿಮೇಟ್ಲಿ ಗೆಲ್ಲಬೇಕು. ಆ ರೀತಿ ಒಂದು ರಿಚುವಲ್ನ, ಒಂದು ಕ್ರಿಯೆಯನ್ನು ಸ್ಥಾಪನೆ ಮಾಡ್ಕೊಳ್ತಾರೆ. ಇದು ತುಂಬ ಡೀಪ್ ಆಗಿದೆ, ನಿಮಗೆ ಭಯ ಬರಬಾರ್ದು. ಯಾಕಂದ್ರೆ ನಾನು ಆಗಲೇ ಹೇಳಿದ್ರೆ ಕೆಲವು ಸತಿ ಭ್ರಮೆ ಬಂದ್ಬಿಡ್ತಿದ್ರ ಜೊತೆಯಲ್ಲಿ, ಆ ಥರ ಆಗಬಾರ್ದು. ಈ ಸೈನ್ಸನ್ನು ಎಷ್ಟು ಅದರ ಬಾರ್ಡ್ರ್ ಇದೆಯೋ ಅದ್ರ ಒಳಗಡೆ ಅರ್ಥ ಮಾಡ್ಕೊಂಡ್ರೆ ನೀವು ಸೇಫು, ಅವರು ಸೇಫು, ಹೇಳ್ಕೊಡೋ ನಮಗೂ ಖುಷಿ ಇರುತ್ತೆ. ಸೊ ಸೊ ಒಂದಾಯಿತು ಇಂಟೆನ್ಷನ್, ಇನ್ನೊಂದಾಯಿತು ಥಾಟ್ಸು, ಇನ್ನೊಂದಾಯಿತು ಆ್ಯಕ್ಷನ್ಸು, ಇನ್ನೊಂದಾಯಿತು Energy, ಮತ್ತೊಂದಾಯಿತು ರಿಚುವಲ್, ಮತ್ತು channeling that intention through an object. ಈಗ ಇಷ್ಟೆಲ್ಲ ಆದಮೇಲೆ ಯಾವ ಟಾರ್ಗೆಟ್ ಇರುತ್ತೋ ಅದ್ರ ಕಡೆ ಪದೇ ಪದೇ ಅದನ್ನು ಪ್ರೊಜೆಕ್ಟ್ ಮಾಡ್ತಾ ಇರ್ತಾರೆ. ನೀವು ಕೇಳಿರ್ತೀರ ಜನರಲಿ, ಇದೆಲ್ಲ ಬಿಟ್ಬಿಡಿ, ಜನರಲಿ ಈಗ ಯಾರೋ ಒಬ್ರು ಮೋಸ ಮಾಡಬೇಕು ಅಂತ ಬಂದರೆ ಹತ್ತು ವರ್ಷ ನಮ್ಮ ಜೊತೆಲಿ ಚೆನ್ನಾಗೇ ಇದ್ರು, ಅಯ್ಯೋ ಇಪ್ಪತ್ತು ವರ್ಷದ ಪರಿಚಯ ಅಂತ ಹೇಳೋಲ್ವಾ? ಸೊ ಆ ಟಾರ್ಗೆಟ್ ರೀಚ್ ಆಗೋವರೆಗೂ they keep making an attempt repetitively, that you have to understand. ಇನ್ನು ಏನಾಗತ್ತೆ, ಅವ್ರು ಇಂಟೆನ್ಷನ್ ಸೆಟ್ ಮಾಡಿ ಒಂದು ರಿಚುವಲ್ ಮಾಡ್ತಿದ್ದಾರೆ ಅಂದರೆ ಕೆಟ್ಟದಾಗಿ ಏನಾಗತ್ತೆ ಅದನ್ನು ಅರ್ಥ ಮಾಡ್ಕೊಳ್ಳೋಣ. ಏನು ಬೇಕಾದ್ರೆ ಆಗಬಹುದು, ಅವ್ರ ಇಂಟೆನ್ಷನ್ ಏನು ಬೇಕಾದ್ರೆ ಇರ್ಬೋದು. ನಿಮ್ಮ ರಿಲೇಷನ್ಶಿಪ್ ಹಾಳಾಗಲಿ, ನಿಮ್ಮ ಫಿನಾನ್ಷಿಯಲ್ ಲಾಸ್ ಆಗಲಿ, ನೀವು ನೆಮ್ಮದಿ ಹಾಳು ಮಾಡ್ಕೊಳ್ಳಿ, ನೀವು ಏನೋ ಪ್ರಾಜೆಕ್ಟ್ ಇದ್ದರೆ ಅದು ಕೈ ಬಿಟ್ಬಿಡಲಿ, ಅಥವಾ ನಿಮ್ಮ ಆರೋಗ್ಯ ಹಾಳಾಗಲಿ, ನೀವು ಅವ್ರ ಮುಂದೆ ಪವರ್ಲೆಸ್ ಆಗಲಿ, ನೀವು ಅವರಿಗೆ ತುಂಬ ಚೀಪ್ ಅಂತ ಅನ್ಸೋ ಥರ ಹತ್ತು ಜನದ ಮುಂದೆ ಅವಮಾನ ಆಗಲಿ, it could be absolutely anything.
ಇನ್ನು ಹೇಗಾಗತ್ತೆ ಇದು? How does it affect you? ನಿಮ್ಮನ್ನು ಹೇಗೆ ಎಫೆಕ್ಟ್ ಮಾಡುತ್ತೆ ನೋಡಿ. ಅವರೊಂದು ಇಂಟೆನ್ಷನ್ ಅಥವಾ ಒಂದು ರಿಚುವಲ್ ಮಾಡಿದಾಗ ರಿಪಿಟೇಟಿವ್ ಆಗಿ ಎಸ್ಪೆಷಲಿ ಅದು ನಿಮ್ಮ ಒಂದು Energy ಫೀಲ್ಡ್ನ ವಲ್ನರಬಲ್ ಮಾಡುತ್ತೆ, ಸೂಕ್ಷ್ಮ ಮಾಡಿಬಿಡುತ್ತೆ. ಈಗ ಮತ್ತೆ ಮತ್ತೆ ನಾನಿಲ್ಲಿ ಕೆರಿತಾನೇ ಇದ್ದರೆ ಆ ಜಾಗ ಸೆನ್ಸಿಟಿವ್ ಆಯಿತು, ಆ ನೋವುತ್ತೆ, ಅಲ್ಲಿ ಒಂಥರ ಆಗ್ತಾ ಇದೆ, ಸೆನ್ಸಿಟಿವ್ ಆಗ್ತಾ ಇದೆ ನಾವು ಹೇಳಲ್ವಾ? ಅದೇ ಥರ Energy ಫೀಲ್ಡಲ್ಲಿ ರಿಪಿಟೇಟಿವ್ ಇಂಟರ್ವೆನ್ಷನ್ಸ್ ಆಗ್ತಾ ಇದ್ದರೆ ಅದು ತುಂಬ ಸೂಕ್ಷ್ಮ ಆಗ್ಬಿಡತ್ತೆ, ಸೆನ್ಸಿಟಿವ್ ಆಗ್ಬಿಡತ್ತೆ, ವಲ್ನರಬಲ್ ಆಗ್ಬಿಡತ್ತೆ. ಆ್ಯಂಡ್ ಯಾವಾಗ ಅದು ವೀಕ್ ಆ್ಯಂಡ್ ಫೀಬಲ್, ಶಕ್ತಿಹೀನ ಆಗುತ್ತೋ, ವೀಕ್ ಆಗುತ್ತೋ, ಆಗ ಅವ್ರದ್ದು ಇಂಟೆನ್ಷನ್ ನೆಗೆಟಿವ್ ಅಷ್ಟೇ ಅಲ್ಲ, ಬೇರೆ ನೆಗೆಟಿವಿಟಿ ಕೂಡ ನಿಮಗೆ ಮತ್ತೆ ಮತ್ತೆ ಹಿಟ್ ಮಾಡೋಕ್ಕೆ ತುಂಬ ಸುಲಭ ಆಗೋಕ್ಕೆ ಶುರುವಾಗೋಗುತ್ತೆ. ಸೊ ನಿಮ್ಮ Energy ಫೀಲ್ಡ್ ಮೇಲೆ, ನಿಮ್ಮ ಮೈಂಡ್ ಮೇಲೆ ಅದು ವರ್ಕ್ ಮಾಡುತ್ತೆ. ಅಬ್ಬಾ, ಕೇಳಿದ್ರೇ ಭಯ ಆಗುತ್ತಲ್ವಾ? ಯಾಕಂದರೆ ಈ ಥರದ ಜನ ನಮ್ಗೆ ಹತ್ರದ ಸಂಬಂಧ ಇಲ್ಲ ಅಂದ್ರೂ ಇರ್ತಾರೆ. ಎಷ್ಟೋ ಜನ ಪಾಪ Therapy ಕ್ಲೈಂಟ್ಗಳು ಹೇಳ್ತಾರೆ, ನಾನು ಕೊಲೀಗ್ ಮೇಡಮ್, ಮೂರು ತಿಂಗಳಾಯ್ತಷ್ಟೇ ಜಾಬ್ಗೆ ಸೇರಿಕೊಂಡು, ನಾನು ನೋಡೋಕೆ ಅವಳಕ್ಕಿಂತ ಚೆನ್ನಾಗಿದ್ದೀನಿ ಅಂತ ಹತ್ತು ಜನಕ್ಕೆ ಅನಿಸುತ್ತೆ, ಅದಕ್ಕೆ ನನ್ನ ಟಾರ್ಗೆಟ್ ಮಾಡ್ತಾ ಇದ್ದಾಳಲ್ಲ, ಈ ಥರ ಹೇಳಿ ನೋವು ಪಟ್ಟು ಕಣ್ಣೀರು ಹಾಕ್ತಾರೆ ಪಾಪ. ಸೊ ಅವರು ತುಂಬ ವರ್ಷದಿಂದ ನಿಮ್ಮ ಮೇಲೆ ಹೊಟ್ಟೆ ಕಿಚ್ಚು ಪಟ್ಕೊಂಡಿರ್ಬೇಕು ಅಂತ ಏನೂ ಇಲ್ಲ. Sometimes it just could be that I don't like you, therefore I am doing it. Just ಒಂದು ಸ್ವಲ್ಪ ದಿನದ ಪರಿಚಯ ಆಗಿದ್ರೂ ಇರಬಹುದು ಅದು. ಸೊ ಇಷ್ಟೆಲ್ಲ ಹೇಳಿದ ಮೇಲೆ ಸೊಲ್ಯೂಷನ್ ಹೇಳದೆ ಇದ್ದರೆ ನಿಮಗೆ ಭಯ ಆಗುತ್ತೆ. ಆದ್ದರಿಂದ ಏನು ಮಾಡ್ಬೋದಪ್ಪ? ಸಾವಿರಾರು ವೀಡಿಯೋಗಳಲ್ಲಿ ಹದಿನೈದು ವರ್ಷದಿಂದ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ವಿಷನ್ ಸೆಟ್ ಮಾಡ್ಕೊಳ್ರಿ, ಗೋಲ್ ಸೆಟ್ಟಿಂಗ್ ಮಾಡ್ರಿ, ಏನು ಬೇಕು ಅದ್ರ ಕ್ಲಾರಿಟಿ ತೊಗೊಳಕ್ಕೆ ಕೂತ್ಕೊಳ್ರಿ ನಿಮ್ಮ ಜೊತೆಲಿ ಅಂತ. ಇವಾಗ ನಿಮ್ಗೆ ಪ್ರಾಬ್ಲಿ ಅರ್ಥ ಆಗುತ್ತೆ ಆ ಥರ ಮಾಡಲಿಲ್ಲ ಅಂದರೆ ಎಷ್ಟು ಡೇಂಜರ್ ಅಂತ. ಯಾಕೆಂದರೆ ನಿಮಗೇನು ಬೇಕು ಅನ್ನೋದನ್ನು ನೀವು ಫಸ್ಟು ನಿರ್ಧಾರ ಮಾಡದೇ ಇದ್ರೆ ಬೇರೆ ಯಾರೋ ಬಂದ್ಬಿಟ್ಟು ಅಲ್ಲೊಂದು ಬೇರೆ ಪಾತನ್ನ ಕ್ರಾಸ್ ಮಾಡ್ಕೊಂಡು ಹೊರಟೋಗ್ಬಿಡ್ತಾರೆ. ಅಂದರೆ ಈಗ ನನಗೆ ಕೆಲಸ ಸಿಗಬೇಕು, ಆಮೇಲೆ ಮದುವೆ ಆಗಬೇಕು, ಆಮೇಲೆ ನಾನು ಇಲ್ಲಿ ಈ ದೇಶಕ್ಕೆ ಹೋಗಬೇಕು ಅಥವಾ ಇದಾಗಬೇಕು ಅಂತ ನೀವು ಬ್ಲೂ ಪ್ರಿಂಟ್ ಹಾಕ್ಕೊಳ್ದೇ ಇದ್ದರೆ ಅಲ್ಲಿ ಯಾರೋ, ಯಾಕಂದರೆ ನೀವು ಇನ್ನೂ ಏನೋ ಹಾಕಿಲ್ಲ, ಅಲ್ಲಿ ಫೀಲ್ಡ್ ಖಾಲಿ ಇದೆ, ಅಲ್ಲಿ ಯಾರೋ ಬಂದ್ಬಿಟ್ಟು ಇವ್ರಿಗೆ ಆಕ್ಸಿಡೆಂಟ್ ಆಗಬೇಕು, ಇವ್ರಿಗೆ ಡಿವೋರ್ಸ್ ಆಗಿಬಿಡ್ಬೇಕು, ಇವ್ರ ಕೆಲಸ ಹೊಟ್ಟೋಗ್ಬೇಕು ಅಂತ ಅವ್ರು ಇನ್ನೊಂದು ಇಂಟೆನ್ಷನ್ನ ಥಾಟ್ ಮೂಲಕ ಸೆಟ್ ಮಾಡಿಬಿಡ್ತಾರಲ್ವಾ. But remember, you are the center of the universe. ನೀವೇ ಕ್ರಿಯೇಟರ್ ನಿಮ್ಮ Energy ಫೀಲ್ಡಿಗೆ ಅಲ್ವಾ? You are the creator of your universe. So ನೀವು ಸ್ಥಾಪನೆ ಮಾಡ್ಕೊಳ್ಳೋದು ಅವ್ರಿಗಿಂತ ತುಂಬ ಶಕ್ತಿಶಾಲಿ ಆದದ್ದು ಮತ್ತು ಅದೇ ನಿಜ ಆಗೋದು. ಇನ್ಫ್ಯಾಕ್ಟ್ ನಾನು ಬೇರೆ ವಿಡಿಯೋಗಳಲ್ಲಿ ಹೇಳ್ತೀನಲ್ವಾ, ಎಲ್ಲರೂ ಕ್ರಿಟಿಸೈಸ್ ಮಾಡ್ತಾ ಇದ್ರು ಪರವಾಗಿಲ್ಲ, ನೀವು ನಿಮ್ಮ ಬಗ್ಗೆ ಏನು ಹೇಳ್ಕೊಳ್ತೀರಾ, ಏನು ನಂಬ್ತೀರಾ, ಅದೇ ಇಂಪ್ಲಿಮೆಂಟ್ ಆಗೋದು ಅಂತ. ಇಲ್ಲೂ ಕೂಡ ಅದೇ ವರ್ಕ್ ಆಗೋದು. ಸೊ ನೀವು ಇಂಟೆನ್ಷನ್ ನಿಮ್ಮ ಬಗ್ಗೆ ಕ್ಲಿಯರ್ ಮಾಡಿದಾಗ that is way more stronger than these little ones coming to disturb you. ಈ ಚಿಕ್ಕ ಪುಟ್ಟದೆಲ್ಲ ಬೇಡದೆ ಇರೋದು ನಿಮ್ಗೆ ಹಾಳು ಮಾಡಬೇಕು ಅಂತ ಬರೋದು ಅದು ತುಂಬ ವೀಕೆ ಆಬ್ವಿಯಸ್ಲಿ. ಬಟ್ ನೀವೇನು ಸೆಟ್ಟೇ ಮಾಡ್ಕೊಳ್ದೇ ಇದ್ರೆ ಆಬ್ವಿಯಸ್ಲಿ ಅದೇ ವರ್ಕ್ ಆಗೋದಲ್ವಾ? ಕಾಮನ್ ಸೆನ್ಸ್ ಅರ್ಥ ಮಾಡ್ಕೊಳ್ಳಿ. ಸೊ ಗೋಲ್ ಸೆಟ್ ಮಾಡ್ಕೊಳ್ಳೋದು, ಈ ಥರ ಇರಬೇಕು ಇರಲಿ ಅಂತ ಬರ್ಕೊಳ್ಳೋದು, ನಾವು ವಿನ್ನರ್ಸ್ ವರ್ಕ್ಶಾಪಲ್ಲೆಲ್ಲ ಪ್ರತಿ ವರ್ಷ ಮಾಡಿಸ್ತೀವಿ, ಕುತ್ಕೊಂಡು ಮಾಡಿ ಅಂತ. ಸೊ ಈ ಥರ ನೀವು ವಿಷನ್ನ ಕ್ಲಿಯರಾಗಿ ಮೈಂಡಲ್ಲಿ ಇಟ್ಕೊಳ್ಳೋವಂಥದ್ದು. ಈಗ ಕಳೆದ ಬಾರಿ ವಿಷನ್ ಬೋರ್ಡ್ ವರ್ಕ್ಶಾಪ್ ಮಾಡಿದ್ವಿ, ಅದರಲ್ಲೂ ಹೇಳ್ತಿದ್ವಿ ಯಾವ ಥರ we should be aligned ಅಂತ, ಆ ಥರ. ಇನ್ನು Affirmations ಬಗ್ಗೆ ಅಂತೂ ಹೇಳಿದ್ದೀನಿ, ಅಫರ್ಮೇಷನ್ ಬಗ್ಗೆ ವಿಡಿಯೋನೂ ಇದೆ. ನಾನು ಬೇಕಾದರೆ ಮತ್ತೆ ಅದನ್ನು ಐ ಬಟನಲ್ಲಿ ಹಾಕ್ತೀನಿ, ಲಾಸ್ಟ್ ಇದರಲ್ಲೂ ಡಿಸ್ಪ್ಲೇ ಮಾಡ್ತೀನಿ, ಕಮೆಂಟ್ ಬಾಕ್ಸಲ್ಲಿ ಕೊಡ್ತೀನಿ. Affirmations ಬೆಳಗ್ಗೆ ಎದ್ದ ತಕ್ಷಣ ಮಾಡುವಂಥ ಪವರ್ಫುಲ್ Affirmations. ಯಾವಾಗ ನಾವು ಮತ್ತೆ ಮತ್ತೆ ನಾನು ಯಾರು ನಾನು ಯಾರು ಅಂತ ಮತ್ತೆ ದೃಢೀಕರಣ ಮಾಡ್ಕೊಳ್ತೀವೋ ರಿಪಿಟೇಟಿವ್ ಆಗಿ, ಅದು ಒಂಥರ ನಮ್ಮ ಹೆಸರು ಥರ. ಈಗ ನಾಲ್ಕು ಜನ ನಿಂತಿದ್ದೀವಿ, ಯಾರೋ ನನ್ನ ವಾಣಿ ರಾಣಿ ಅಂತೆಲ್ಲ ಕರೆದ್ರೆ ನಾನು ತಿರುಗಿ ನೋಡ್ಬಿಡ್ತೀನಿ, ಆ ಅಂದ್ಬಿಡ್ತೀನಿ, ಓಡೋಗ್ಬಿಡ್ತೀನಿ. ಇಲ್ಲ, ಪೂರ್ವಿ ಅಂತ ಕರೆದಾಗ ಮಾತ್ರ ಫುಲ್ ಅಲರ್ಟ್ ಆಗೋಗ್ಬಿಡ್ತೀನಿ. So when I already know who I am, what I am, what I need, what I need to attract, what I am not, ನಾನೇನು ನಾನೇನಲ್ಲ, ಆ ಕ್ಲಾರಿಟಿ ನನಗೆ ಬಂದ್ಬಿಟ್ಟಾಗ ಬೇರೆ ಯಾರೋ ಹೀಗಾಗ್ಬಿಡ್ಲಿ ಅಂದಾಗ ನನ್ನ ಸುಪ್ತ ಮನಸ್ಸು ಅದನ್ನು ಆಟೋಮೆಟಿಕ್ಕಾಗಿ ರಿಜೆಕ್ಟ್ ಮಾಡಿಬಿಡುತ್ತೆ. ಆ ಫ್ರೀಕ್ವೆನ್ಸಿಲಿ ನೀವು ಇರೋದೇ ಇಲ್ಲ. Such a beautiful thing, isn't it? Yes. So ರೆಮಿಡಿಯಲ್ಲಿ ಮೊದಲನೇದೇನು? Vision, clear cut goals. ಎರಡನೇದು Affirmations. ಮೂರನೇದು ಇದ್ರ ಬಗ್ಗೆನೂ ವಿಸ್ತಾರವಾಗಿ ಸಾಕಷ್ಟು ಸತಿ ಹೇಳಿದ್ದೀನಿ, ವಿಡಿಯೋ ಮಾಡಿದ್ದೀನಿ, ಅದನ್ನು ಕೂಡ ನಾನು ಕಮೆಂಟ್ ಬಾಕ್ಸಲ್ಲಿ ಐ ಬಟನಲ್ಲಿ ಅಥವಾ ಕೊನೆ ಇದರಲ್ಲಿ ಡಿಸ್ಪ್ಲೇ ಮಾಡ್ತೀನಿ. ಕ್ಲೆನ್ಸ್ ಮಾಡ್ಕೊಳ್ರಿ ನಿಮ್ಮ ಆರಾನ. ಮತ್ತೆ ಮತ್ತೆ ಬರ್ತಾನೆ ಇರ್ತಾರೆ ಈ ಥರ ಜನ. ಕೆಲವು ಸತಿ ಅಂತೂ ನೀವು ಏನೂ ತೊಂದರೆ ಕೊಟ್ಟಿರಲ್ಲ ಅವ್ರಿಗೆ, but they don't want you to look happy, look beautiful, look strong, have that fame ಅಲ್ವಾ? ಸೊ ಹೇಗೆ ಹಲ್ಲುಜ್ತೀವೋ, ಸ್ನಾನ ಮಾಡ್ತೀವೋ, ಗಲೀಜಾಗಿರೋ ಬಟ್ಟೆ ಬದಲಾಯಿಸ್ತೀವೋ, ಆರನ್ ಕ್ಲೀನ್ ಮಾಡ್ಕೋಬೇಕಪ್ಪ. ಎಷ್ಟು ಮೆಥಡ್ಸ್ ಹೇಳ್ಕೊಟ್ಟಿದ್ದೀನಿ ನೋಡಿ, ನಾನು ಲಿಂಕ್ ಹಾಕ್ತೀನಿ ಕಮೆಂಟ್ ಬಾಕ್ಸಲ್ಲಿ. ಸ್ಮಡ್ಜಿಂಗ್ ಇರಬಹುದು, ಸಾಲ್ಟ್ ವಾಟರ್ ಬಾತ್ ಇರ್ಬೋದು ಅಲ್ವಾ? Very very simple. ಎರಡು ನಿಮಿಷ ತೊಗೊಳತ್ತೆ, ವಾರಕ್ಕೆ ಒಂದ್ಸತಿ ಮಾಡ್ಕೋಬೋದಲ್ಲ ಸ್ನಾನ, ಅಟ್ಲೀಸ್ಟ್ ದಿನ ಮಾಡ್ತೀವಿ, ಇದು ವಾರಕ್ಕೆ ಒಂದ್ಸತಿ ಮಾಡ್ಬೋದಲ್ವಾ? ಎಸ್. ಸೊ ನಿಮ್ಮ ಆರಾನ ಕ್ಲೀನಾಗಿ ಇಟ್ಕೊಳ್ಳೋದು ಅದೇ ಬೇರೆ ರಿಚುವಲ್. ಅದು ಅದು ಸೋಪ್ ಹಾಕ್ಕೊಳ್ಳೋ ಥರ, ಶೀಕೆಕಾಯಿ ಅಥವಾ ಶಾಂಪು ಹಾಕ್ಕೊಳ್ಳೋ ಥರ ಟಕ್ಕಂತ ಎರಡು ನಿಮಿಷದಲ್ಲಿ ಕೆಮಿಕಲ್ ಇರೋ ಹಲ್ಲುಜ್ಜೋ ಥರ ಅಲ್ಲ ಅದು. ಒಂದು ಐದು ನಿಮಿಷ ತೊಗೊಂಡು ಆರಾನ ಕ್ಲೀನ್ ಮಾಡುವಂಥದ್ದು. ಓಕೆ, ಇನ್ನು ಎಲ್ಲ ವಿಡಿಯೋಲೂ ಹೇಳ್ತೀನಿ ನಾನು, ಮೆಡಿಟೇಷನ್ ಮಾಡಬೇಕು. ಯಾಕಂದರೆ ಮೆಡಿಟೇಷನ್ ಮಾಡಿದಾಗ ನಾವು ಆ ಸುಪ್ರೀಂ Energy ಜೊತೆ ಅಲೈನ್ ಆಗಿಬಿಡ್ತೀವಿ. ನೀವು ನಿಮ್ಮ ಬಗ್ಗೆ ಏನು ಅನ್ಕೊಂಡಿದ್ದೀರೋ ಕಮ್ಮಿ ಆತ್ಮವಿಶ್ವಾಸದಲ್ಲಿ, ಅಥವಾ ಬೇರೆಯವ್ರ ಹೊಟ್ಟೆ ಕಿಚ್ಚಲ್ಲಿ ಏನು ಅನ್ಕೊಂಡಿದ್ದೀರೋ, ಅದ್ರ ಎಲ್ಲದ್ರದ್ದು ದೊಡ್ಡಪ್ಪ ಅದು ಅಲ್ವಾ? ನೀನು ಆ ಪರಮ ಚೈತನ್ಯದ ಒಂದು ಅಂಶ, ನೀನು ಬೆಳಕು, ನೀನು ಪವಿತ್ರ ಅಲ್ವಾ? ಆ ಒಂದು ರಿಯಲೈಸೇಷನ್ ಬಂದಾಗ ಇದೆಲ್ಲ ಬೆಂಕಿಗೆ ಹವೆ ಹೊಟ್ಟೋಗುತ್ತಲ್ಲ, ಆ ಥರ ಕಂಪ್ಲೀಟಾಗಿ ಮಾಯ ಆಗೋಗುತ್ತೆ, ಪಟ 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 ಅಂತ ಸುಟ್ಟು ಬಿದ್ದು ಹೋಗುತ್ತೆ ಇದೆಲ್ಲ ನೆಗೆಟಿವ್ ಇಂಟೆನ್ಷನ್ಸು. ಅದು ಮೆಡಿಟೇಷನ್ ಮಾತ್ರ ಮಾಡೋಕ್ಕೆ ಸಾಧ್ಯ ರೀ, because your energy raises up so high. ಅದಕ್ಕೆ ಕೆಲವರು ಮೆಡಿಟೇಟರ್ ಹೇಳಿದಾರೆ ನೋಡಿದ್ದೀರಾ, ಕೇಳಿಸ್ಕೊಂಡಿರ್ತೀರಾ, ಏ ನಾನು ಮೆಡಿಟೇಷನ್ ಮಾಡ್ತೀನಿ ಅದರಿಂದ ನಂಗೆ ಭಯ ಇಲ್ಲ, ನಂಗೆ ಅದೇನು ಎಫೆಕ್ಟ್ ಆಗಲ್ಲ, ನಾನು ಮೆಡಿಟೇಷನ್ ಮಾಡ್ತೀನಿ ಅದರಿಂದ ನಂಗೆ ನೆಗೆಟಿವ್ ಅನ್ಸಲ್ಲ, ಮೆಡಿಟೇಷನ್ ಮಾಡ್ತೀನಿ ಅದಕ್ಕೆ ಈಸಿಯಾಗಿ ಫರ್ಗಿವ್ ಮಾಡಿಬಿಡ್ತೀನಿ ಹೇಳ್ತಾರೆ, ಕೇಳಿಸ್ಕೊಂಡಿರ್ತೀರಾ ಅಲ್ವಾ? ಎಸ್. ಸೊ ಮೆಡಿಟೇಷನ್ ಮಾಡಬೇಕು, ವೆರಿ ವೆರಿ ಇಂಪಾರ್ಟೆಂಟ್. ಇನ್ನು ತುಂಬ ಡೀಪಾಗಿದೆ ಎಫೆಕ್ಟ್ ಆಗ್ತಾ ಇದೆ ಅಥವಾ ಭ್ರಮೆ ಇರಬಹುದಾ ಇದು, ಅಥವಾ ಯಾರೋ ಹೇಳಿದ್ರು ಆ ನಂಬಿಕೆ ಆಳವಾಗಿ ಕೂತ್ಕೊಂಡ್ಬಿಟ್ಟಿದೆ ನನಗೆ. ಖಂಡಿತ ಸೂಕ್ತವಾಗಿ ಈ ಫೀಲ್ಡ್ ಬಗ್ಗೆ ಚೆನ್ನಾಗಿ ತಿಳ್ಕೊಂಡಿರೋ ಥೆರಪಿಸ್ಟ್ ಹತ್ರ ಅಥವಾ ಹೀಲರ್ಸ್ ಹತ್ರ ಹೆಲ್ಪ್ ತೊಗೊಳ್ಳಿ, ಅದರಲ್ಲೇನು ಮುಜುಗರ ಇದೆ. ಬಟ್ Healer ಮತ್ತು ನಿಮ್ಮನ್ನು ಇನ್ನೂ ಹೆದರಿಸ್ಬಿಡ್ಬಾರ್ದು, ಅಯ್ಯೋ ಹಾಗಿದೆ ಹೀಗಿದೆ ಇವರೇ ಅವರೇ ಅಂತ. ಆ್ಯಂಡ್ ಕೆಲವರೆಲ್ಲ ತಪ್ಪು ತಿಳ್ಕೊಬೇಡಿ, ರಾಂಗ್ ಪ್ರಿಡಿಕ್ಷನ್ಸ್ ಮಾಡಿ ಅವ್ರ ತಲೆಗೆ ಏನೋ ಒಂದು ಹುಳ ಥರ ಹಾಕಿ ಕಳಿಸ್ಬಿಡ್ತಾರೆ. ಅಂದರೆ ನಿಮ್ಮ ಚಿಕ್ಕಪ್ಪನೇ, ನಿಮ್ಮ ಮಾವನ ಮಗಳೇ, ಅಯ್ಯೋ ನಿಮಗೆ ಗೊತ್ತಿಲ್ವಾ, ನಿಮ್ಮ ಅಕ್ಕನೇ ಇದ್ದಾರೋ ಅವರೇ ಮಾಡಿದಾರೋ ಇಲ್ವೋ ನನಗೆ ಗೊತ್ತಿಲ್ಲ, ಆದರೆ you start believing it. And ಆ ಹೇಟ್ರೆಡ್ನೆಸ್ ಈ ಅವ್ರು ಕಳಿಸೋ ನೆಗೆಟಿವ್ ಇಂಟೆನ್ಷನ್ಗಿಂತ ಜಾಸ್ತಿ ನಿಮ್ಮಲ್ಲಿ ವಿಷ ಹರಡುತ್ತೆ ರೀ. ಸೊ ಪ್ಲೀಸ್ ಕೇರ್ಫುಲ್ ಆಗಿರಿ, ಯಾರ ಹತ್ರ ಹೋಗ್ತೀರಾ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ ಅಲ್ವಾ? ಎಸ್. ಆ್ಯಂಡ್ ಕರೆಕ್ಟ್ ಪ್ರಿಡಿಕ್ಷನ್ ಮಾಡೋರು ಯೂಶಲಿ ಹೆಸರು ಗಿಸರು ಹೇಳಲ್ಲ, ಫರ್ಗಿವ್ನೆಸ್ ಬಗ್ಗೆ ಹೆಚ್ಚು ಹೇಳಿ ಕಳಿಸ್ತಾರೆ, ನಿಮ್ಮ Aura ಸ್ಟ್ರಾಂಗ್ ಮಾಡ್ಕೊಳ್ಳೋದ್ರ ಬಗ್ಗೆ ಹೇಳಿ ಕಳಿಸ್ತಾರೆ. ಈ ಥರದ್ದೆಲ್ಲ ಇನ್ನೂ Stress ಕೊಟ್ಟು ಕಳಿಸಲ್ಲ. ಇನ್ನೂ Stress ಕೊಟ್ಟು ಕಳಿಸ್ಬೇಕು ಅಂದರೆ ಅವರಲ್ಲಿ ಏನೋ ನೆಗೆಟಿವ್ ಇಂಟೆನ್ಷನ್ ಇದೆ ಅಂತ ಅರ್ಥ, ರೈಟ್? ಇನ್ನು ಒಂದು ಇಂಪಾರ್ಟೆಂಟ್ ನೋಟ್ ಹೇಳ್ತೀನಿ, ಯಾರೂ ಯಾರ ಇಂಟೆನ್ಷನು ಯಾರ ಎನರ್ಜಿನೂ ನಿಮ್ಮ ಪರ್ಮಿಷನ್ ಇಲ್ಲದೆ ಒಳಗಡೆ ಬರೋಲ್ಲ. ಅಂದರೆ ಸಬ್ಕಾನ್ಷಿಯಸ್ಲಿ ನೀವು ಅದನ್ನು ಒಳಗಡೆ ಬಿಟ್ಕೊಂಡಿರ್ತೀರಾ, ಅಥವಾ ಗೊತ್ತಿಲ್ಲದೆ ಏನೋ ಮೌಢ್ಯದಲ್ಲಿ ಓ ನನಗೆ ಒಂದಷ್ಟು ಡಿಗ್ರಿ ಮಾಡಿದ ತಕ್ಷಣ ಎಲ್ಲ ಗೊತ್ತು ನನಗೆ, ನಾನು ದೊಡ್ಡ ಮೇಧಾವಿ, ನಾನು ಬಾಡಿ ಬಗ್ಗೆ ಗೊತ್ತಾಗಿದ್ದ ತಕ್ಷಣ ಬ್ರಹ್ಮಾಂಡದ ರಹಸ್ಯನೇ ಗೊತ್ತು ಅನ್ನೋ ಲೆವೆಲ್ಗೆ ಹೀಗೆ ಚಿನ್ನಪ್ ಮಾಡ್ಕೊಂಡು ಓಡಾಡ್ತೀವಿ. ಸೊ ಅಲ್ಲಿ ಗೇಟ್ ಓಪನ್ ಆಗೋಗಿರುತ್ತೆ, ಬೇಡದೇ ಇರೋದೆಲ್ಲ ಬಂದು ಒಳಗಡೆ ಸೇರ್ಕೊಳ್ಳುತ್ತೆ. ಸೊ ನಿಮ್ಮ ಪರ್ಮಿಷನ್ ಕಾನ್ಷಿಯಸ್ ಸಬ್ಕಾನ್ಷಿಯಸ್ ಲೆವೆಲಲ್ಲೂ ಕೂಡ ಯಾವುದು ಒಳಗಡೆ ಬರಲ್ಲ ಅನ್ನೋ ಕ್ಲಾರಿಟಿ ಇರಬೇಕ್ರಿ. That is very important. Same friendship ಮಾಡ್ಕೊಳ್ಳೋ ಥರ, ಇವ್ರನ್ನೆಲ್ಲ ಮಾತಾಡಿಸ್ತೀನಿ ಬಟ್ ಇವ್ರು ಯಾರನ್ನೂ ನನ್ನ ಹತ್ರ ಬಿಟ್ಕೊಳ್ಳಲ್ಲ, ಈ ಇವ್ರು ತುಂಬ ಕ್ಲೋಸ್ ಫ್ರೆಂಡ್ ಆಗಿದ್ರು ಈ ಬಾರ್ಡ್ರ್ ಮೀರಿ ನಾನು ಅವ್ರನ್ನ ಒಳಗಡೆ ಬಿಟ್ಕೊಳ್ಳಲ್ಲ, ಇವ್ರು ಎಷ್ಟೇ ಒಳ್ಳೆ ಫ್ರೆಂಡ್ ಇರ್ಬೋದು ಅಡುಗೆ ಮನೆಯವ್ರಿಗೂ ಬಿಟ್ಕೊಳ್ಳಲ್ಲ. ಈ ಕ್ಲಾರಿಟಿ ನಮಗಿರ್ಬೇಕು ಅಲ್ವಾ? And yes, very very important, very very important. ಈ ವಿಡಿಯೋದು ಮೋಸ್ಟ್ ಇಂಪಾರ್ಟೆಂಟ್ ಲೈನ್ ಇದು. ಇನ್ಫ್ಯಾಕ್ಟ್ ನಾನು ಈ ವಿಡಿಯೋ ಮಾಡೋದೇ ಬೇಡವಾ ಅಂತ ಯೋಚನೆ ಮಾಡ್ತಾ ಇದ್ದೆ, ಯಾಕಂದರೆ ಏನೇನೋ ಅಂದ್ಕೊಂಡು ಪಾಪ ನೀವು ಭಯ ಜಾಸ್ತಿ ಮಾಡ್ಕೊಳ್ಬಾರ್ದು ಅಂತ. ಎಸ್, ನೆಗೆಟಿವ್ ಇಂಟೆನ್ಷನ್ ಬೇರೆಯವ್ರದ್ದು ನಮಗೆ ಡ್ಯಾಮೇಜ್ ಮಾಡುತ್ತೆ, ಎಫೆಕ್ಟ್ ಆಗುತ್ತೆ, ಬಟ್ ನಾವು ಅದನ್ನು ಅರ್ಥೈಸ್ಕೊಳ್ಳೋ ರೀತಿ ಕೂಡ ತುಂಬಾ ಸುಪೀರಿಯರ್ ಆಗಿರಬೇಕು. ಇಲ್ಲಾಂದರೆ ನಮಗೆ ನಾವೇ ಹೆಚ್ಚು ಡ್ಯಾಮೇಜ್ ಮಾಡ್ಕೊಂಡ್ಬಿಡ್ತಾ ಇರ್ತೀವಿ. ತುಂಬ ಇಂಪಾರ್ಟೆಂಟ್ ಪಾಯಿಂಟ್ ಏನು ಈ ವಿಡಿಯೋದು ಅಂದರೆ, ನಿಮ್ಮ ಭಯ ಆ ಶಕ್ತಿಯನ್ನು ಜಾಸ್ತಿ ಮಾಡುತ್ತೆ. ನಕಾರಾತ್ಮಕತೆ ಅವರಿಂದನೇ ಬಂದಿರ್ಬೋದು, ನಿಮ್ಮ ಭಯ ಅದಕ್ಕೆ ಊಟ ಕೊಡುತ್ತೆ. ಸೊ ಧೈರ್ಯವಾಗಿರಿ, ಭಗವಂತನಲ್ಲಿ ನಂಬಿಕೆ ಇಡಿ, ನಾ ಹೇಳಿದ ಸೊಲ್ಯೂಷನ್ಸ್ನ ಫಾಲೋ ಮಾಡಿ, and take control, take charge of your own energy, and you will see how magnificent that shift can be for you. Yes, ನಾನಂತೂ ಖಂಡಿತ ನನ್ನ ಕಣ್ಣನ್ನು ಕಮೆಂಟ್ ಬಾಕ್ಸ್ ಮೇಲೆ ಇಟ್ಟಿರ್ತೀನಿ, because I want to know ನಿಮಗೆ ಈ ಥರದ ಅನುಭವಗಳಾಗಿದೆಯಾ, ಆದಾಗ ಏನೇನು ತೊಂದರೆಗಳಾಯಿತು, ಹೇಗೆ ಸೊಲ್ಯೂಷನ್ ಕಂಡುಹಿಡ್ಕೊಂಡ್ರಿ, ನಾನು ಎಕ್ಸ್ಪ್ಲೇನ್ ಮಾಡಿರೋ ಯಾವ ಸೊಲ್ಯೂಷನ್ ನಿಮಗೆ ತುಂಬ ಇಷ್ಟ ಆಯಿತು, ಯಾವ ಸೊಲ್ಯೂಷನ್ ಅಳವಡಿಸ್ಕೊಳ್ತೀರಾ, ಪ್ಲೀಸ್ ತಿಳಿಸೋದನ್ನು ಮರಿಬೇಡಿ. I will be looking forward. And ಏನಾದ್ರು ಡೌಟ್ಸ್ ಇದ್ದರೆ, because ಈ ವಿಡಿಯೋ ಸ್ವಲ್ಪ ಆಳವಾಗಿ ಅರ್ಥ ಮಾಡ್ಕೋಬೇಕು, ಖಂಡಿತ ಕಮೆಂಟ್ ಬಾಕ್ಸಲ್ಲಿ ಪೋಸ್ಟ್ ಮಾಡಿ. I will definitely be more than happy to help you. ನಮ್ಮ Dr Purvi Jayaraj ಕನ್ನಡ ಮತ್ತು ಇಂಗ್ಲೀಷ್ ಯೂಟ್ಯೂಬ್ ಚಾನಲ್ನ ಫಾಲೋ ಮಾಡೋದನ್ನು ಮರಿಬೇಡಿ. ನಾವು ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲೂ ಕೂಡ ಇದ್ದೀವಿ. ಅಲ್ಲೂ ಕೂಡ ಇನ್ಸ್ಟಾಗ್ರಾಮಲ್ಲೂ ಇಂಗ್ಲೀಷಲ್ಲಿ ಇದ್ದೀವಿ, ಕನ್ನಡದಲ್ಲೂ ಇದ್ದೀವಿ. ಪ್ಲೀಸ್ ಫಾಲೋ ಮಾಡೋದನ್ನು ಮರಿಬೇಡಿ. ಆ್ಯಂಡ್ ಎಸ್, ಮುಂದಿನ ಬಾರಿ ಇನ್ನೊಂದು ಔಷಧರಹಿತ ಚಿಕಿತ್ಸೆಯ ವಿಶೇಷವಾದ ಸಂಚಿಕೆ ಜೊತೆ ಮತ್ತೆ ಭೇಟಿಯಾಗ್ತೀನಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಆಪ್ತರಲ್ಲಿ ಈ ಮಾಹಿತಿನ ಹಂಚ್ಕೊಳ್ಳೋದನ್ನು ಮರಿಬೇಡಿ. Thank you so much for watching. ನಮಸ್ಕಾರ, ಮತ್ತೆ ಸಿಗ್ತೀನಿ.